ಸಮಸ್ತ ನಾಗರಿಕರಿಗೂ ನಾಡಪ್ರಭು ಕೆಂಪೇಗೌಡರ 516ನೇ ವರ್ಷದ ಜಯಂತ್ಯೋತ್ಸವದ ಶುಭಾಶಯಗಳು. ವರ್ಷ ವರ್ಷವೂ ನಾವು ಯಾವ ರೀತಿ ಆಚರಿಸ್ಕೊಂಡು ಬಂದಿದ್ದೋ ಅದೇ ರೀತಿ ಸ್ಥಳೀಯ ನಾಯಕರುಗಳು ಮತ್ತು ಶಾಸಕರು, ಕಾರ್ಪೊರೇಟರು ಎಲ್ಲರ ಸಹಾಯದೊಂದಿಗೆ ಇವತ್ತು ರಾಜ್ಯ ಒಕ್ಕಲಿಗರ ಸೇನೆಯ ವತಿಯಿಂದ ಕೆಂಪೇಗೌಡ ಜಯಂತಿಯನ್ನು ಆಚರಿಸಿದ್ದೇವೆ.
ಏನು ಸರ್, ಈಗ ಶಾಸಕರು ಬಂದಿದ್ದರು?
ಇವಾಗ MLA ಶಾಸಕರು ಬಂದಿದ್ದರು. ಅವರು ಸಹ ಅನ್ನದಾನ ಕಾರ್ಯಕ್ರಮದಲ್ಲಿ ಏರ್ಪಡಿಸಿದ್ರು. ಮತ್ತು ರಾಘವೇಂದ್ರ ಶೆಟ್ಟಿಯವರು, ನರೇಂದ್ರ ಬಾಬು ಅವರು, ಉಮಾಪತಿ ನಾಯ್ಡು ಅವರು, ಚಂದ್ರಹಾಸ್ ಅವರು, ಶಿವಣ್ಣವರು, ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳು ಸಹ ಹೆಚ್ಚಿನ ರೀತಿಯಲ್ಲಿ ಸಹಕರಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ, ರೈಲ್ವೆ ನಾರಾಯಣವರು ಸಹ ಬಂದಿದ್ದರು. ರೈಲ್ವೆ ನಾರಾಯಣವರ ಮುಖಂಡರು ಎಲ್ಲರೂ ಸೇರಿ ಈ ಒಂದು ಕೆಂಪೇಗೌಡ ಜಯಂತಿ.
ಅನ್ನದಾನ ಕಾರ್ಯಕ್ರಮ ಏನಾದ್ರು ಏರ್ಪಡಿಸಿದ್ದೀರಾ ಸರ್ ಇವತ್ತು?
ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು. ಇವಾಗ ಶಾಸಕರು ಚಾಲನೆ ಕೊಟ್ಟರು, ರಾಘವೇಂದ್ರ ಶೆಟ್ಟಿ ಅವರು ಸಹ ಚಾಲನೆ ಕೊಟ್ಟರು. ಇವಾಗ ಅನ್ನದಾನ ಕಾರ್ಯಕ್ರಮ ಸಹ ನಡೀತಿದೆ.
ನಾಡಿನ ಜನತೆಗೆ ಹಾಗೂ ನಮ್ಮ ಮಹಾಲಕ್ಷ್ಮಿ ಲೇಔಟಿನ ಜನತೆಗೆ ಕೆಂಪೇಗೌಡರ ಆಶೀರ್ವಾದ ಸದಾ ಇರಲಿ ಎಂದು ಕೇಳ್ಕೊಳ್ತೇವೆ. ಹಾಗೆ ನಮ್ಮ ಮಹಾಲಕ್ಷ್ಮಿ ಲೇಔಟಿನ MLA ಆದ ಗೋಪಾಲಯ್ಯನವರ ಸಹಕಾರದೊಂದಿಗೆ ಈ ನಮ್ಮ ಮಹಾಲಕ್ಷ್ಮಿ ಲೇಔಟು ತುಂಬ ಇಂಪ್ರೂವ್ ಆಗ್ತಾ ಇದೆ. ಅದೇ ಥರ ಕೆಂಪೇಗೌಡ ಜಯಂತಿನೂ ಸಹ ವರ್ಷ ವರ್ಷವೂ ನಾವು ಇದೇ ಥರ ಎಲ್ಲರ ಸಹಕಾರಗಳೊಂದಿಗೆ ನೆರವೇರಿಸಲು ಎಲ್ಲರನ್ನೂ ಕೋರಿಕೊಳ್ತೇವೆ.
ದಿನಾಚರಣೆಯ ಶುಭಾಶಯಗಳು ಹಾಗೂ 516ನೇ ವಾರ್ಷಿಕೋತ್ಸವ ಕೆಂಪೇಗೌಡರು ಅದ್ದೂರಿಯಾಗಿ ಮಾಡ್ತಾರೆ. ಇವತ್ತು ಕೆಂಪೇಗೌಡರು ಇಲ್ಲ ಅಂದರೆ ಬೆಂಗಳೂರಿಲ್ಲ. ಅದನ್ನು ಬೆಂಗಳೂರು ಅಂತ ತೋರಿಸ್ಕೊಟ್ಟಂಥ ಕೆಂಪೇಗೌಡರಿಗೆ ಒಂದು ಜಯಂತಿಯನ್ನು ಅದ್ದೂರಿಯಾಗಿ ನಮ್ಮ ವಿಜಯವರು ಆಚರಿಸಿದ್ದಾರೆ. ಅದಕ್ಕೆಲ್ಲ ನಾವೆಲ್ಲ ಭಾಗಿಯಾಗಿದ್ವಿ. MLA ಅವರು ಬಂದಿದ್ದರು, ಗೋಪಾಲಣ್ಣ ಅವರು ಬಂದಿದ್ದರು. ಬಂದು ಅವರು ಅವರ ಅಮೃತಹಸ್ತದಿಂದ ಪೂಜೆ ಮಾಡಿ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ಯಶಸ್ವಿಯಾಗಿ ನಡೀತಾ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ.